ಹಿಂದಿನ ಕಾಲಕ್ಕೆ ಹೆಣ್ಮಕ್ಳು ರೊಟ್ಟಿ ಮಾಡ್ಬೇಕಾದ್ರೆ ಚಂದ ಒಲಿ ಮುಂದೆ ಅಮ್ಮನಿಗೆ ಇಟ್ಕೊಂಡು ಕುಂತ್ಕೊಂಡು ಎಲ್ಲ ಹಿಂಗೆ ಮಾಡ್ಕೊಂಡು ರೊಟ್ಟಿ ಮಾಡಕ್ಕೆ ಕುಂದಿರ್ತಿದ್ರು. ಹೆಚ್ಚಾಗಿ ಹಿಂದಿನ ಹೆಣ್ಮಕ್ಳು ರೊಟ್ಟಿ ಮಾಡ್ಬೇಕಾದ್ರೆ ಬಹಳ ಪದ್ಧತಿ ಪ್ರಕಾರ ಮಾಡ್ತಿದ್ರು ಪುಣ್ಯಾತ್ಮರ. ಮೊದಲು ಏನು ಮಾಡ್ತಿದ್ರು, ಒಂದಿಷ್ಟು ಕಾಳುಗಳನ್ನು ಕುದಿಸಿಡ್ತಿದ್ರು, ಒಂದಿಷ್ಟು ಹಸೆ ಖಾರನೋ ಅಥವಾ ಒಣ ಖಾರನೋ ಹಿಂಡಿ ಅರಿದು ಇಡ್ತಿದ್ರು, ಮೊಸರು ಗಡಿಗೆ ಇರ್ತಿತ್ತು, ತುಪ್ಪ ಇರ್ತಿತ್ತು, ಎಲ್ಲ ಇರ್ತಿತ್ತು. ಹಿಂಗೆ ರೊಟ್ಟಿ ಬಿಸೇದ್ ಮಾಡಾಕ ಕುಂತ್ಲು ಅಂತಂದ್ರೆ ಮನಿಯೊಳಗಿನ ಕೂಸುಗಳು ದೊಡ್ಡವ್ರು ಯಾರು ಬಂದ್ರು ಹಾಗ ಆಗಿಂದಾಗ ಬಿಸಿ ಬಿಸಿ ಅದು ಕೊಡ್ತಿದ್ರು. ಒಬ್ಬಾಕಿ ರೊಟ್ಟಿ ಮಾಡಕ್ ಕುಂತಿದ್ಲು. ರೊಟ್ಟಿ ಮಾಡಕ್ ಕುಂತು ಕೂಡ್ಲೇನೆ ಒಂದು ಎರಡು ವರ್ಷದ ಮಗು, ಆಕಿಂದ ಮಗು ಒಂದು ಎರಡು ವರ್ಷದಿತ್ತು. ಅವು ರೊಟ್ಟಿ ಮಾಡಕ್ ಹತ್ತಿದ ಕೂಡಲೇ ಹಿಂದೆ ಮಾರ್ಯಾಗ ಬಂತು, ಮುಂದೆ ಮಾರ್ಯಾಗ ಬಂತು. ಆಕೆಗೆ ಗೊತ್ತಾತು ಇದಕ್ಕೆ ಹಸಿವು ಆಗ್ಯಂತ ಕಾಣ್ತೈತಿ ಅಂತ. ಒಂದು ಚಲೋ ಮೆತ್ತಗೆ ರೊಟ್ಟಿ ಮಾಡಿದ್ಲು. ಒಂದು ಸ್ವಲ್ಪ ಹಸೆ ಖಾರ ಇತ್ತಲ್ಲ ಅಥವಾ ಒಣ ಖಾರನ ಕೋರಿ, ಅದನ್ನ ಹಿಂಗೆ ತುಪ್ಪ ಅದನ್ನು ಹಾಕಿ ಕಲಸಿ ಆ ರೊಟ್ಟಿನ ಹಿಂಗೆ ದುಂಡುಗೆ ಮಾಡಿ ಅದ್ರ ಕೈಯಾಗ ಕೊಟ್ಲು. ಹಿಂಗೆ ಕೊಡ್ತಿದ್ರೆ ಇಲ್ಲ? ಕೊಡ್ತಿದ್ರಿ. ಬಿಸಿ ಬಿಸಿ ರೊಟ್ಟಿಗೆ ಹಿಂಗೆ ಒಂದಿಷ್ಟು ತುಪ್ಪ ಗಿಪ್ಪ ಹಾಕಿ ಹಿಂಗೆ ಕಲಿಸಿ ದುಂಡುಗೆ ಮಾಡಿ ಕೊಟ್ಟ ಕೂಡಲೇ ಅದು ಏನು ಮಾಡ್ತೀವಿ ಅಂತಂದ್ರೆ ತಿನ್ನಲಿಲ್ಲ ಅದು. ಅದು ಮುಂದೇನು ಅವ್ರವ್ ಹಿಂಗೆ ಸುತ್ತಿ ಕೊಟ್ಲಲ್ಲ, ಅವ್ರವ್ವನ ಹಿಂದೆ ಬಂದು ದುಬ್ಬದ ಮೇಲೆ ಹಿಂಗೆ ಕೈ ಹಾಕಿ ಅವ್ರವ್ವನ ಹಿಂಗೆ ಮುಂದಕ್ಕೆ ಹೊಳ್ಳಿ ನೋಡಿ ಅವ್ರವ್ವನ ಬಾಯಾಗಿಡಾಕ ಬಂತದ. ಹಂಗೆ ಇಡ್ತಿದ್ವು ಅವು ಹಿಂದಿನ, ಚಲೋ ಇದ್ವು ಅವು. ಹಿಂಗೆ ಹಿಂದೆ ಮಾಡಿ ಹಿಂಗೆ ಹಿಂಗೆ ಬಾಯಾಗಿಡಾಕ ಬಂತು ಹಿಂಗೆ. ಎಷ್ಟು ಖುಷಿ ಆಗ್ಬೇಕು ಅವ್ರವ್ಗ, ಅಯ್ಯೋ ನನ್ನ ಮಗನೇ, ಇಷ್ಟು ಸಣ್ಣ ವಯಸ್ಸಿನಾಗ ನನ್ನ ಬಾಯಾಗ ರೊಟ್ಟಿ ಇಡುವಷ್ಟು ದೊಡ್ಡ ಗುಣ ನಿನಗೆ ಬಂತ ಅಂದಾಕೆ ಆ ಮುಂದೆ ರೊಟ್ಟಿ ಮಾಡೋ ಕೊನೆಗಿತ್ತಲ್ಲ ಅದನ್ನು ಸರಿಸಿಬಿಟ್ಲಿಂಗ ಆಕೆ ಖುಷಿ. ಸರಿ ಈಗ ಆಮೇಲೆ ನೋಡ್ಕೊಂತೀನಿ. ಆ ಕೂಸನ್ನ ಹಿಂಗೆ ಮುಂದಕ್ಕೆ ತಗೊಂಡ್ಲು ಸೆಡಗರದಿಂದ, ಸಂತೋಷ ಆಗ್ಯದ. ತಗೊಂಡಾಗ ಮಗ ರೊಟ್ಟಿ ತಿನ್ಸಾಕ್ ಬಂದಾನಂತ ಬಾಯಿ ತೆಗೆದ್ಲು. ಎಷ್ಟು ಬಾಯಿ ತೆಗಿಬೇಕ್ರಿ, ರೊಟ್ಟಿ ಎಲ್ಲ ಆ ಹುಡುಗನ ಹೊಟ್ಟೆಗೆ ಹೋಗ್ಬೇಕು, ಅಷ್ಟಾಗಲ ಆ ಮಾಡ್ಯಾಳ. ಕೂಸ ಒಳಗೆ ಹೋಗ್ಬೇಕು, ಅಷ್ಟಾಗಲ ಆ ಮಾಡ್ಯಾಳ. ಖುಷಿಗೆ, ರೊಟ್ಟಿಗೆ ಅಲ್ಲ. ಹಿಂಗ ಬಾಯಿ ಅಗಲು ಮಾಡಿದ ಕೂಡ್ಲೇನೆ ಅದು ಹಿಂಗೆ ಇಡಾಕ ಹೋತು. ಅದರ ಸಂತೋಷಕ್ಕೆ ಎಷ್ಟು ಕಚಿಕೊಂಡ್ಲು ಅಂತಂದ್ರೆ ಹೌದೋ ಅಲ್ಲನ್ನುವಷ್ಟನ್ನು ಕಚಿಕೊಂಡಾಕೆ ಆ ಕೂಸನ್ನು ಸರಿಸಿ ಮತ್ತೆ ಅವಸರದಾಗ ಇನ್ನೊಂದು ರೊಟ್ಟಿ ಬಡದು ಅದಕ್ಕೊಂದಿಷ್ಟು ಖಾರ ಗಿರ ಸವರಿ ಇನ್ನೊಂದು ಕೈ ಖಾಲಿ ಇತ್ತಲ್ಲ, ಮೊದಲು ಒಂದ ಕೈಯಾಗ ಕೊಟ್ಟಿದ್ದಲ್ಲ, ಅದ್ರ ಕೈಯಾಗ ಒಂದು ಕೊಟ್ಲು. ನಿನಗೆ ತಿನಿಸು ಗುಣ ಬಂದೈತಂದ್ರೆ ನಿನ್ನ ಕೈಯಾಗ ಒಂದ ಕೈಯಾಗ ಬೇಡ, ಎರಡು ಕೈಯಾಗ ಇರ್ಲಿ ತಗೊಂಡು ಹೋಗಂತೇಳಿ ಎರಡು ಕೈಯಾಗ ಕೊಟ್ಟರೆ ಅವು ಹುಡುಗರು ಎರಡೂ ಹಿಡ್ಕೊಂಡು ಒಮ್ಮೆ ಈ ಕೈಯನ್ನು ತಿನ್ಕೊಂತ ಒಮ್ಮೆ ಈ ಕೈಯನ್ನು ತಿನ್ಕೊಂತ ಅಂಗಳದಾಗ ಅಡ್ಡಾಡ್ತಿದ್ವು. ಹೌದಾ? ಇಷ್ಟ ತಾಯಿ ಕೊಟ್ಟ ರೊಟ್ಟಿಯನ್ನ ಮರಳಿ ತಾಯಿ ಬಾಯಾಗಿ ಇಡಾಕ ಹೋತು ಕೂಸಂತಂದ್ರೆ ಹೆಂಗ ತಾಯಿ ಇನ್ನೊಂದು ಕೊಟ್ಟ ತೀರ್ತಾಳೋ ಹಂಗ ಪರಮಾತ್ಮಗ ಒಂದು ಸಾರಿ ನಾವು ಹಿಂಗ ತಿನ್ಸಾಕ ಹೋದಂಗ ಮಾಡಿದ್ವಿ ಅಂದ್ರೆ ಸಾಕು, ಅವ ತಗೋ ಈ ಕೈಯಾಗ ಒಂದು ನಿನಗಂತೇಳಿ ಕೊಟ್ಟ ತೀರ್ತಾನ. ತಯಾರದನವ, ಕೊಡ್ಲಿಕ್ಕೆ ತಯಾರದನ. ಒಂದು ಸ್ವಲ್ಪ ಒಂದು ಸ್ವಲ್ಪ ಹಂಗ ಕೊಡುವಂತಹ ಮನಸ್ಸು ಮಾಡ್ಬೇಕಲ್ಲ, ಆಗೋದಿಲ್ಲ. ಇಬ್ಬರು ಗಂಡ ಹೆಂಡತಿದ್ರಂತ, ಹೆಸರುಗನ ಚಂದ ಇಟ್ಟಿದ್ರು ಅವ್ರಿಬ್ಬರಿಗೆ. ಗಂಡನ ಹೆಸರು ಕೊಡದಪ್ಪ, ಮುಂದಿನ ಗೊತ್ತಾತಲ್ಲ. ಆಕಿನ ಹೆಸರು ಕೊಡದವ್ವ. ಹೆಸರು ಎಷ್ಟು ಚಂದ ನೋಡ್ರಿ. ಅಂದ್ರೆ ಜೀವನದೊಳಗೆ ಯಾರಿಗೂ ಕೊಟ್ಟು ಗೊತ್ತೇ ಇದ್ದಿಲ್ಲ ಅವಕ್ಕ, ಕೊಡದಪ್ಪ ಕೊಡದವ್ವ. ಅವ್ರ ಮನೆಗೆ ಒಬ್ಬ ಭಿಕ್ಷಕ್ ಬಂದಂತ, ಅವನ ಹೆಸರು ಬಿಡದಪ್ಪ. ಮತ್ತು ಕೊಡದಪ್ಪ ಕೊಡದವರ ಮನೆಗೆ ಯಾರು ಬರ್ಬೇಕ್ರಿ? ಬಿಡದಪ್ಪಗಳ ಬರ್ಬೇಕಲ್ಲ. ಅವ ಬಂದು ಭಿಕ್ಷಾಂದೇಹಿ ಅಂದ. ಅವ್ರೇನಂತಾರ? ಮುಂದಿನ ಮನೆಗೆ ಹೋಗಿ ಬರ್ರಿ ಅಂದ್ಲಾಕಿ. ಈ ಭಿಕ್ಷಕರು ಬಂದಾಗ ಮುಂದಿನ ಮನೆಗೆ ಹೋಗಿ ಬರ್ರಿ ಅಂದ್ರೆ ಗೊತ್ತಲ್ಲ ನಿಮಗೆ. ಮುಂದಿನ ಮನೆಗೆ ಹೋಗಿ ಬರ್ರಿ ಅಂದ್ರೆ ಇಲ್ಲ ಅಂದಂಗ ಅದು. ಮುಂದಿನ ಮನೆಗೆ ಹೋಗಿ ಬರ್ರಿ ಅಂದ್ರೆ ಕೂಡಲೇ ಇಲ್ಲ ಅಂದಂಗ. ಅವ ಏನು ಮಾಡಿದ ಅಂತಂದ್ರೆ ಮುಂದಿನ ಮನೆಗೆ ಹೋಗಿ ಅದ್ರ ಮುಂದಿನ ಮನೆಗೆ ಹೋಗ್ಲಿಲ್ಲ ಅವ, ಆ ಮನೆಗೆ ಹೋಗಿ ಹೊಳ್ಳಿ ಬಂದಾನ. ಆ ಮನೆಗೆ ಹೋಗಿ ಹೊಳ್ಳಿ ಬಂದಾನ. ಏಯ್ ಮುಂದಿನ ಮನೆಗೆ ಹೋಗಿ ಬಾ ಅಂದ್ರೆ ಗೊತ್ತಾತಿಲ್ಲ ನಿನಗೆ, ಕೇಳ್ರಿ ಬೇಕಾರೆ ಅವ್ರನ್ನ ಹೋಗಿ ಕೇಳ್ಕೊಂಬರ್ರಿ ನೀವು, ಅವ್ರ ಮನೆಗೆ ಹೋಗಿ ಬಂದಿನೇ ಇಲ್ಲ ಅಂತ ಮನುಷ್ಯ ಅವ. ಯಾವಾಗ ಮುಂದಿನ ಮನೆಗೆ ಹೋಗಿ ಬಂದಿನಿ ಅಂದ, ಆ ಕೂಡಲೇ ಈ ಹೆಣ್ಮಗಳು ಏನು ಮಾಡಿದ್ಲಂತಂದ್ರ ನಾಳೆಗೆ ಬಾ ಅಂದ್ಲು. ಅವ ಮರುದಿವ್ಸ ಬಂದನ. ಸೋಮವಾರ ಬಾ ಅಂದ್ಲು, ಸೋಮವಾರ ಬಂದನ. ಹುಣ್ಣಿಮೆ ದಿವ್ಸ ಬಾ ಅಂದ್ಲು, ಹುಣ್ಣಿಮೆ ದಿವ್ಸ ಬಂದನ. ಯಾಕಂದ್ರೆ ಬಿಡ್ದಪ್ಪ ಅವ. ಅಮಾವಾಸ್ಯೆ ದಿವ್ಸ ಬಾ ಅಂದ, ಅಮಾವಾಸ್ಯೆ ದಿವ್ಸ ಬಂದನ. ಶಿವರಾತ್ರಿ ದಿವಸ ಬಾ ಅಂತ ಹೇಳಿದ್ಲು ನೋಡ್ರಿ. ಅವಂಗ ಒಂದು ವರ್ಷ ಮುಂದಕ್ಕೆ ಹಾಕ್ಯಾಳ. ಒಂದ್ ಈಟ್ ಏನಾರ ಕೊಟ್ಟು ಕಳಿಸೋದು ಬಿಟ್ಟು ಶಿವರಾತ್ರಿ ದಿವಸ ಬಾ, ಆಯ್ತು ಹಂಗ ಮಾಡ್ತೀನಿ. ಶಿವರಾತ್ರಿ ದಿವಸ ಬಂದವ. ಶಿವರಾತ್ರಿ ದಿವಸ ಬಂದು ಭಿಕ್ಷಾಂದೇಹಿ ಅಂದ. ಶಿವರಾತ್ರಿ ದಿವಸ ಬಂದು ಭಿಕ್ಷಾಂದೇಹಿ ಅಂದ ಕೂಡಲೇ ಹೆಣ್ಮಗಳು ಎಂಥ ಸಿಟ್ಟಿಗೆ ಹೇಳ್ಬೇಕು, ನಿನಗೇನು ಕಬರ್ ಗಿಬರ್ ಐತೆ ನಿನಗೆ? ಶಿವರಾತ್ರಿ ದಿವಸ ಯಾರು ಅಡಿಗೆ ಮಾಡ್ತಾರ? ಎಲ್ಲರ ಮನ್ಯಾಗ ಉಪವಾಸ ಇರ್ತೈತೆ ಅನ್ನೋದು ಗೊತ್ತೈತಿ ಇಲ್ಲ? ಉಪವಾಸ ಇದ್ದವ್ರ ಮನೆಗೆ ಭಿಕ್ಷಕ್ಕೆ ಬಂದಿಯಲ್ಲ ಅಂತೇಳಿ ಹ್ಮ್ ಹಂಗೆಲ್ಲ ಮಾಡಾಕತ್ತಿದ್ಲು. ಅವ ಅಂದ, ಇವತ್ತು ನೀವು ಉಪವಾಸ ಅನ್ರಿ? ಹಾ, ನಾವು ಉಪವಾಸ ಇವತ್ತು. ನಾವು ಉಪವಾಸ ರೀ ಇವತ್ತು. ನೀವು ಯಾವಾಗ ಊಟ ಮಾಡ್ತೀರಿ ನೋಡ್ರಿ, ಅವಾಗ ನಾನು ಊಟ ಮಾಡ್ತೀನಿ ರೀ. ಏ ನಾವು ನೀಡುದಿಲ್ಲ, ನಾವು ಬಿಡುದಿಲ್ಲ. ಒಂದು ವರ್ಷ ತಿರುಗಿ ನಾನು, ಒಂದು ವರ್ಷ ನೀ ಏನು ಹೇಳಿ ಅದನ್ನ ಕೇಳಿ, ನೀ ಮುಂದಿನ ಮನೆಗೆ ಹೋಗಿ ಬಾ ಅಂದ್ರೆ ಹೋಗಿ ಬಂದೀನಿ, ನಾಳೆ ಬಾ ಅಂದ್ರೆ ಬಂದೀನಿ, ಸೋಮವಾರ ಬಾ ಅಂದ್ರೆ ಬಂದೀನಿ, ಹುಣ್ಣಿಮೆಗೆ ಬಾ ಅಂದ್ರೆ ಬಂದೀನಿ, ಅಮಾವಾಸ್ಯೆಗೆ ಬಾ ಅಂದ್ರೆ ಬಂದೀನಿ, ಶಿವರಾತ್ರಿಗೆ ಬಾ ಅಂದ್ರೂ ಬಂದೀನಿ. ಇವತ್ತು ನಾ ಬಿಡಕ್ಕೆ ಸಾಧ್ಯನೇ ಇಲ್ಲ. ನಾವು ಕೊಡೋದಿಲ್ಲ, ನಾವು ಬಿಡುದಿಲ್ಲ.
ಕುಂದ್ರ ಹಂಗಾರೆ ಎಷ್ಟೊತ್ತು ಕುಂದಿರ್ತಿ? ಕುಂತವ ಕಟ್ಟಿ ಮೇಲೆ ಇಬ್ರು ಕುಂತಾರ ಇವರು. ಒಂದ್ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕುಂತಾವ, ರಾತ್ರಿ ಹತ್ತಾದ್ರೂ ಹೇಳಾಕ್ತಾ ಇರಲಿ, ಎದ್ರ ಕೊಡ್ಬೇಕಾಕೈತೆ ಅವಂಗ. ಎದ್ರ ಸಲುವಾಗಿ ಇಷ್ಟ ಕೊಂಡ ಅವ ಈ ಕಡೆ ಕಟ್ಟಿ ಕುಂತಾನ, ಅವ್ರು ಆ ಕಡೆ ಕಟ್ಟಿ ಕುಂತಾರ ಇಬ್ರು. ಹತ್ತು ಗಂಟೆ ನಂತರ ಇದ್ರ ಹೊಟ್ಟೆಗೆ ಸಂಕಟ ಆಕೈತಿ. ಯಾವಾಗ ಕೊಡದಪ್ಪಗ ಹೊಟ್ಟೆ ಭಾಳ ಹಸ್ತತೆ, ಹೆಂಗೆ ಮಾಡೋದು ಅಂತ ಕಿವಿಯಾಗ ಅಂದ. ನಾ ಮಾಡ್ತೀನಿ ಹೇಳ್ರಿ ಅಂತ ಹೇಳಿ, ನಾನು ಆ ಇವ್ರ ಮನೆಗೆ ಹೋಗಿ ಬರ್ತೀನಿ ರೇ ಅಂತ ಹೇಳಿ ಮುಂದಕ್ಕೆ ಹೋಗ್ಯಾಳ. ಹಂಗ ಮುಂದಕ್ಕೆ ಹೋಗಿ ಹಿತ್ತಲ ಬಾಗಲ್ದಾಗ ಹಾದು ಒಳಗೆ ಬಂದಾಳ. ಹಿತ್ತಲ ಬಾಗಲ್ದಾಗ ಹಾದು ಒಳಗೆ ಬಂದು ಅವಸರದಾಗ ಒಂದು ಅಡಿಗೆ ಮಾಡಬೇಕು ಅಂತ ನಿರ್ಣಯ ಮಾಡ್ಯಾಳ. ಅವಸರದಾಗ ಆಗೋ ಅಡಿಗೆ ಯಾವುದು? ನೀವು ಇಷ್ಟು ಮಂದಿ ಹೆಣ್ಮಕ್ಳದ್ರಿಲ್ಲ ಹೇಳ್ರಿ, ಒಳ್ಳೆ ಅವಸರದಾಗ ಮಾಡ್ಬೇಕು ಅದನ್ನು. ಅದರಷ್ಟು ಅವಸರದಾಗ ಯಾವುದು ಆಗೋದಿಲ್ಲ. ಯಾವುದು? ಸಾಂಬಾರು ಅಂತ ನೋಡೋದು. ಬ್ಯಾ ಅದಕ್ಕೆ ಒಮ್ಮೆ ಮಾಡಿ ಗೊತ್ತಿದ್ರಲ್ಲ ಅದು ಸಾಂಬಾರು ಅಂತ ಹೇಳೋದು. ಶಾವಿಗೆ, ಶಾವಿಗೆ ಐತಲ್ಲ, ಶಾವಿಗೆ ಅಂದ್ರೆ ಗೊತ್ತಾಗೋದಿಲ್ಲ ಈಗ. ಮ್ಯಾಗಿ ನೀರು ಕಾಸಿ ಎದ್ದಿ ತೆಗೆದ್ರೆ ಮುಗೀತಲ್ಲ ಶಾವಿಗೆ. ಬರಬ್ಬರಿ ಶಾವಿಗೆ ಮಾಡಿಟ್ಟಾಕೆ ಹಾಲು ಕಾಸಿ ಒಂದು ಬಟ್ಟಲ್ದಾಗ ಸಕ್ರೆ ಹಾಲು ಶಾವಿಗೆ ಹಿಂಗೆ ಮಾಡಿಟ್ಟು ಮತ್ತೆ ಮುಂದಿನ ಮನೆಗೆ ಹಾದು ಬಂದು ಮಲ್ಕೊಂಡ. ಇಲ್ಲಿ ಅವ ಮಲ್ಕೊಂಡಿದ್ದ, ಹಂಗ ಅವನ ಮಕ್ಳು ಹಂಗ ಅಡ್ಡ ಆದ್ಲು. ಅವನು ಸಾಧು ಮಲ್ಕೊಂಡ. ಮಲ್ಕೊಂಡಂಗ ಮಾಡ್ಯಾರ ಇಬ್ರು ಗಂಡ ಹೆಂಡತಿ ಮಲ್ಕೊಂಡಿಲ್ಲ. ಸಾಧುನು ಮಲ್ಕೊಂಡ, ಅವನು ಮಲ್ಕೊಂಡಿದ್ದಿಲ್ಲ. ಆದ್ರೆ ಅವ ಎಚ್ಚರದನ ಅನ್ನೋದು ಇವ್ರಿಗಿಬ್ಬರಿಗೆ ಗೊತ್ತಿತ್ತು. ಹಂಗ ಏನ್ ಮಾಡಿದ್ರಂದ್ರ ಕಳ್ಳ ನಾಟಕ ಮಾಡಕ್ ಹೋಗಿ ಕರೆ ಕರೆ ನಿದ್ದೆ ಹತ್ತಿಬಿಟ್ಟು ಇವು. ಕರೆ ಕರೆ ನಿದ್ದೆ ಹತ್ತಿದ ಕೂಡಲೇ ನೀವ ಏನು ಮಾಡಿದ್ನಲ್ಲ, ಎಚ್ಚರದಾಗ ಇದ್ನಲ್ಲ ಇವ, ಸೀದಾ ಒಳಗೆ ಹೋಗೇ ಬಿಟ್ಟ. ಗೊತ್ತಿತ್ತ ಅವನಿಗೆ, ಶಾನೆ ಇದ್ದವ. ಅವ ಹೋದವನ ತಡನ ಮಾಡಲಿಲ್ಲ. ಏನು ಶಾವಿಗೆ ಡಬರಿ ಇತ್ತಲ್ಲ ಅದಕ್ಕೆ ಹಾಲು ಸಕ್ಕರೆ ಹಾಕಿದವನ ಇಡೀ ಬೆಳಗಿನಿಂದ ಉಪವಾಸ ಇದ್ದವ. ಒಂದು ವರ್ಷ ಅನ್ಕೋರಿ ಉಪವಾಸ, ಅಷ್ಟು ಬರಬ್ಬರಿ ಹೊಡ್ತಾ ಹೊಡೆದು ಹಂಗ ಬರ್ಲಿಲ್ರಿ. ಅಲ್ಲೇ ದಂಧಕ್ಕೆ ಆಗಿನ ಶಗನಿತ್ತು, ಅದನ್ನು ಶಾವಿಗೆ ಡಬರ್ಯಾಗ ಹಾಕ್ಯಾನ. ಅವು ಆಕಳ ಏನು ಉಚ್ಚಿ ಹೊಯ್ದಿದ್ವಲ್ಲ ಅದನ್ನ ಹಾಲಿನ ಡಬರ್ಯಾಗ ಹಾಕ್ಯಾನ. ಎರಡು ಮತ್ತೆ ಹೆಂಗೆ ಮುಚ್ಚಿಟ್ಟು ಹಂಗೆ ಮುಚ್ಚಿಟ್ಟು ಬಂದು ಮಲ್ಕೊಂಡಿವ. ಇವ ಹೊಟ್ಟೆತುಂಬ ಉಂಡ ಮ್ಯಾಲೆ ಬಂದು ಮಲಗಿದ್ನಲ್ಲ, ಇವನು ಗೊರಕೆ ಜೋರಾದು. ಇನ್ನು ಕೆಲಸ ಮುಗೀತಂತೇಳಿ ಗೊರಕೆ ಭಾಳ ಜೋರಾದವು. ನಿಮಗೆ ಹೇಳ್ತೀನಿ, ಆ ಗೊರಕೆ ಸಪ್ಪಳಕ್ಕೆ ಎದ್ದವು ಇವು ಎರಡು. ಹೇಳಿ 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 ಸಪ್ಪಳ ಮಾಡಬೇಡ. ನಾನಂದಿದ್ದ ಅಲ್ಲಿದು ಅಂದ್ರೆ ಜೋರು ಮಾತಾಡಿದ್ರೆ ಅವ ಎದ್ದು ಗೆದ್ದಾನಂತ. ಹಾಕಿ ಹೇಳ್ರಿ ಹೇಳ್ರಿ ಹಿಂಗೆ ಎಬಿಸಿ ಲೈಟ್ ಹಚ್ಚಬೇಡ್ರಿ.
ಎದ್ದಿಗಿದ್ದ ನಾವು ಲೈಟ್ ಹಚ್ಚಬೇಡ್ರಿ ಅಂತ ಅದನ್ನ ಕತ್ತಲ್ದಾಗ ಎವಿಸಿ ಕರ್ಕೊಂಡು ಹೋಗ್ಯಾಳ. ಎದಕ್ಕೆ? ಶಾವಿಗೆ ತಿನ್ನಕ್ಕೆ. ಒಳಗೂ ಲೈಟ್ ಹಚ್ಚಬೇಡ್ರಿ, ಕತ್ತಲ್ದಾಗ ಹಾಂಗ ಕರ್ಕೊಂಡೋಗಿ ಎಲ್ಲಿ ಶಾವಿಗೆ ಇಟ್ಟಿದ್ಲು, ಎಲ್ಲಿ ಹಾಲು ಹಾಕ್ತೀನಿ ತಡ್ರಿ ಅಂತೇಳಿ ಅವ ಏನು ತೆಗೆದಿಟ್ಟಿದ್ನಲ್ಲ ಅದನ್ನ ಅದ್ರಾಗ ಹಾಕ್ಯಾಳ. ಸಗಣಿ ದಬ್ರ್ಯಾಗ ಹಾಲು ಹಾಕ್ಯಾಳ ಆಕಿ. ಈಕಿ ನೋಡಿದ್ರೆ ತಿನ್ನಕ್ಕೆ ಹೊಕ್ಕಳ, ಒಂದು ಥರ ಥರ ಹತ್ತಾಕತೈತಿ. ಅವನು ತಿಂದ, ಒಂದು ತುತ್ತು ಎರಡು ತುತ್ತು ತಿಂದ, ಸಾಕಾಗಿ ಹೋತ ಅವನಿಗೆ. ಲೈಟ್ ಹಚ್ಚಿದ್ರೆ ಕಾಣ್ಬೇಕಾದ. ಶಾವಿಗೆ ಮಾಡಿ ಅಂತ ಕರ್ಕೊಂಬಂದಳ. ಅವಂಗ ಒಂದು ತುತ್ತು ಎರಡು ತುತ್ತು ನುಂಗಿ ಸಾಕಾಗಿ, ಲೇ ಶಾವಿಗೆ ಮಾಡಿಯ ಸಗಣಿ ಮಾಡಿಯ ಅಂದ. ಶಾವಿಗೆ ಮಾಡಿಯ ಸಗಣಿ ಮಾಡಿಯ ಅಂದ ಕೂಡಲೇ ಅವ ಏನು ಮಲ್ಕೊಂಡಿದ್ದಿಲ್ಲ, ಇವ್ರ ಗುಂಟ ಹಿಂದೆ ಹೋಗಿದ್ದವ ಕತ್ತಲ್ದಾಗ. ಶಾವಿಗೆ ಮಾಡಿಯ ಸಗಣಿ ಮಾಡಿ ಅಂತೀಯಲ್ಲಪ್ಪ ಮಗನ, ನೀಡವ್ರಿಗೆ ನೀಡ್ಲಿಲ್ಲ ಅಂದ್ರೆ ಶಾವಿಗೆ ಸಗಣಿಯಕ್ಕ ತಿನ್ನಂದಂತ. ನೀಡವ್ರಿಗೆ ನೀಡ್ಲಿಲ್ಲ ಅಂದ್ರೆ ಶಾವಿಗೆ ಸಗಣಿಯಕ್ಕ ತಿನ್ನಂದಂತ. ವರಸ ಅಡ್ಡಾಡಿಸಿರಿ ಮಕ್ಕಳು ನನ್ನ, ತಿನ್ರಿ ಸಗಣಿ ತಿನ್ರಿ ಅಂದಂತ. ಹೇಳೋ ಉದ್ದೇಶ ಇಷ್ಟ, ಒಂದು ಸ್ವಲ್ಪ ನಮ್ಮ ಹತ್ರ ಅತಿಯಾದ ಜಿಪುಣತನ ಅನ್ನುವಂಥದ್ದು ಬಂತು ಅಂತಂದ್ರೆ ಅದು ಜೀವನ ಆಗೋದಿಲ್ಲ. ಇನ್ನೂ ಒಂದು, ದಾನಿಗಳು ಎಷ್ಟು ಶೀಘ್ರದೊಳಗೆ ದಾನ ಮಾಡ್ಬೇಕಂದ್ರೆ ಭಿಕ್ಷುಕರು ಬಂದವ್ರನ್ನ ಬಹಳ ಕಾಸ್ಬೇಡ್ರಿ, ಕಾಸ್ಬಾರ್ದು. ಆ ಭಿಕ್ಷಕ್ಕೆ ಹೋದವರು ಕೂಡ ಎಷ್ಟು ಹೊತ್ತು ಕುಂದಿರ್ಬೇಕಪ್ಪ ಅಲ್ಲಿ ಅಂತಂದ್ರೆ ಗೋದೋಹನ ಅಂತ ಒಂದು ಶಬ್ದ ಬರ್ತೈತಿ. ಆಕಳವನ್ನು ಹಿಂಡಬೇಕಾದ್ರೆ ಎಷ್ಟು ಟೈಮ್ ತಗೊಳುತ್ತಲ್ಲ ಅಷ್ಟೇ ಟೈಮನ್ನು ನೀಡಿಸ್ಕೊಳ್ಳೋಕೆ ಹೋದವರು ಕಾಯ್ಬೇಕು. ಅದಕ್ಕಿಂತ ಹೆಚ್ಚು ಹೊತ್ತು ಕಾದ್ರೆ ಅವ್ರಿಗೆ ಪಾಪ ಬರ್ತದ, ಅದಕ್ಕಿಂತ ಹೆಚ್ಚು ಹೊತ್ತು ಕಾಯಿಸಿದ್ರಿ ಅಂತಂದ್ರೆ ಇವ್ರಿಗೆ ಪಾಪ ಬರ್ತೈತಿ ಅಂತಕ್ಕಂಥದ್ದು. ನೀಡುವ ಸಮಯ ಎಷ್ಟು, ಕೊಟ್ಟ ಕಳಿಸುವ ಸಮಯ ಎಷ್ಟು ಅಂತಂದ್ರೆ ಇದು ಇಷ್ಟ ಐತಿ ಅಂತಕ್ಕಂಥದ್ದನ್ನು ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥದ್ದು.